Ivan dance ಮಾಡು. ಹಾ, ಡಾನ್ಸ್ ಮಾಡು, ಡಾನ್ಸ್ ಮಾಡು, ಡಾನ್ಸ್ ಮಾಡು, ಮಾಡು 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 ಮಾಡು. ಎಸ್ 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 ಎ ತಕ್ಕ ತಯ್ಯ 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 ತಯ್ಯ. Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ deepika ಮಾತಾಡ್ತಾ ಇರೋದು. ಏನಪ್ಪ ಇವಳು ಯಾವುದೋ ಒಂದು ಬೇರೆ ಕಡೆ ಬಂದ್ಬಿಟ್ಟಿದ್ದಾಳೆ, ಒಂದು ಹೊಸ ಮನೆಯಲ್ಲಿದ್ದಾಳೆ ಅಂತ ಅನ್ಕೊಳ್ತಾ ಇದ್ದೀರಾ? ಹೌದು, ಒಂದು ಹೊಸ ಮನೆಗೆ ಬಂದಿದ್ದೀವಿ. ಆ್ಯಕ್ಚುಲಿ ಈ ಮನೆ ಗೃಹ ಪ್ರವೇಶಕ್ಕೆ ನಾವು ಬರಬೇಕಾಗಿತ್ತು, ಕಾರಣಾಂತರದಿಂದ ಬರಲಿಕ್ಕೆ ಆಗಲಿಲ್ಲ. ಸೊ ಇವತ್ತು ಈ ಮನೆ ಯಾರ್ದು, ಹಾಗೆಯೇ ಅವರೆಲ್ಲರನ್ನೂ ಪರಿಚಯ ಮಾಡ್ಕೊಡ್ತೀನಿ, ಹಾಗೇನೆ ಮನೆ ಹೇಗಿದೆ ಅಂತ ಕೂಡ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಆ ಮನೆಯ ಸುತ್ತಲಿನ ವಾತಾವರಣ ಹೇಗಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಮನೆ ಎದುರುಗಡೆ ಸೂಪರ್ ಆಗಿರುವಂಥ ಗದ್ದೆ ಇದೆ, ಹಾಗೇನೆ ಕಾಡು ಪ್ರದೇಶ, ಫುಲ್ ಫಾರೆಸ್ಟ್ ಪ್ಲೇಸ್. ಹಾಗೇನೆ ಮನೆ ಹೆಸರು ಬಂದು ಶಿವಸ್ಯ ನಿಲಯ, ನೀವು ನೋಡ್ತಾ ಇರ್ಬೋದು. ಅಂತ ಮುಂಚೆ ಈ ವ್ಲಾಗನ್ನು ಕಂಟಿನ್ಯೂ ಆಗಿ ನೋಡಿ. ಈ ಒಂದು ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಇನ್ನೂ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಾನು, ನಮ್ಮ ಮನೆಯವರು, ಹಾಗೆಯೇ ಚಿಂಟು ಬಂದಿದ್ದೀವಿ. ಚಿನ್ನು ಬಂದಿಲ್ಲ, ಮನೆಯಲ್ಲೇ ಉಳಿದಿದ್ದಾನೆ. ಸೊ ನೋಡುವ, ಎಲ್ಲ ಮನೆ ಎಲ್ಲ ನೋಡುವ, ಒಳಗಡೆ ಹೋಗಿ ಹೇಗೆಲ್ಲ ಇದೆ ಮನೆ ಅಂತ ಹೇಳಿ. ಸೂಪರ್ ಆಗಿದೆ ಮನೆ. ನಾವು ಒಮ್ಮೆ ಒಳಗಡೆ ಎಲ್ಲ ಹೋಗಿ ನೋಡಿ ಬಂದೆ. ಮುಂಚೆ ಹೊರಗಿನ ವಾತಾವರಣ ಹೇಗಿದೆ ಅಂತ ಒಮ್ಮೆ ನೋಡ್ಕೊಂಡು ಬರೋ ಬನ್ನಿ. ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇರ್ಬೋದು, ಇವಾಗ ನಾವು ಅಂದ್ರೆ ಮನೆಯ ಎದುರುಗಡೆ ಇರುವಂತಹ ವ್ಯೂಸ್ ಅನ್ನು ತೋರಿಸ್ತಾ ಇದ್ದೀನಿ. ಭತ್ತವನ್ನ ಬೆಳೆಯುವಂತಹ ಒಂದು ಗದ್ದೆಯ ವಾತಾವರಣ, ದೂರದಲ್ಲಿ ಕಾಣುವಂತಹ ಕಾಡು ಪ್ರದೇಶ, ಹಾಗೆಯೇ ಸುತ್ತಮುತ್ತಲು ಅಲ್ಲೊಂದು ಇಲ್ಲೊಂದು ಎಲ್ಲ ಹೊಸ ಮನೆಗಳು ನಿರ್ಮಾಣ ಆಗಿದ್ದಾವೆ. ಎಲ್ಲರೂ ಅವರು ರಿಲೇಷನ್ಸ್ಗಳೇ ಒಟ್ಟಿಗೆ ಇರುವಂಥದ್ದು. ಹಾಗೆಯೇ ತಂಪಾದ ವಾತಾವರಣ. ಎಲ್ಲಾದ್ರೂ ನಾವು ಒಂದು ಕಪ್ ಕಾಫಿನೋ ಟೀನೋ ಹಿಡ್ಕೊಂಡು ಬಂದು ಈ ಸಿಟೌಟಲ್ಲಿ ಕೂತ್ಕೊಂಡ್ವಿ ಅಂದರೆ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ತಂಪಾದ ಗಾಳಿ ಬೀಸುವಂತಹ ವಾತಾವರಣ, ಮೌನವಾಗಿರುವಂತಹ ವಾತಾವರಣ ತುಂಬಾನೇ ಚೆನ್ನಾಗಿದೆ. ಹಾಗೆಯೇ ನಾವಿವತ್ತು ಬಂದಿರುವಂಥದ್ದು ಶಿವಸ್ಯ ನಿಲಯ ಮನೆ ನೋಡಲಿಕ್ಕೆ. ಈ ಮನೆ ಬಂದು ನೋಡಿ ಇಲ್ಲಿ ನಿಂತಿದ್ದಾರಲ್ಲ ನಮ್ಮ ಅತ್ತಿಗೆ, ಅಖಿಲ್ ಅತ್ತಿಗೆ, ಇವರ ತವರು ಮನೆ, ಅಂದರೆ ನನ್ನ ದೊಡ್ಡ ಮಗನ ವೈಫ್ ಮನೆ. ಹಾಗೆ ನಾವಿವತ್ತು ಈ ಮನೆ ಗೃಹ ಪ್ರವೇಶಕ್ಕೆ ನಮಗೆ ಮುಖ್ಯವಾಗಿ ಹೇಳಿದ್ರು. ಸೊ ನಮಗೆ ಬೇರೆ ಬೇರೆ ಕಾರಣ ಇರೋದ್ರಿಂದ ಹೋಗ್ಲಿಕ್ಕೆ ಆಗಲಿಲ್ಲ. ಹೊರಟಿದ್ವಿ, ಬಟ್ ನಾವು ಆವತ್ತಲ್ಲಿ ಸ್ಟಾಪ್ ಮಾಡಿದ್ವಿ, ಇನ್ನು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಇನ್ನು ಒಳಗಡೆ ಹೋಗೋಣ, ಮನೆ ಹೇಗಿದೆ ಅಂತ ನೋಡೋಣ ಬನ್ನಿ. ಹಾಗೆಯೇ ಸ್ನೇಹಿತರೆ, ನಾವು ಮೇನ್ ಡೋರ್ ದಾಟಿಕೊಂಡು ಒಳಗಡೆ ಬಂದ ತಕ್ಷಣ ನಮಗೆ ಸಿಗುವಂಥದ್ದು ಹಾಲು. ಹಾಲಿಂದ ರೈಟ್ ಸೈಡಲ್ಲಿ ಇರುವಂಥದ್ದು ಇದು ದೇವರ ಮನೆ ಅಲ್ಲ, ದೈವದ ಮನೆ. ಇವರದ್ದು ಮೂಲ ಮನೆ ಆಗಿರೋದ್ರಿಂದ ಕೆಲವರು ತರವಾಡ ಮನೆ ಅಂತ ಹೇಳ್ತಾರೆ. ಹಾಗಾಗಿ ಇವರ ದೈವಗಳೆಲ್ಲ ಇಲ್ಲೇ ಇರುವಂಥದ್ದು. ಹಾಗೆಯೇ ಇಲ್ಲಿ ನಮ್ಮ ಮನೆಯವರು ಕೂತ್ಕೊಂಡಿದ್ದಾರೆ. ನಾವು ಬರೋಷ್ಟೊತ್ತಿಗೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಬ್ಲ್ಯಾಕಲ್ಲಿ ಬಂದಿದೆ ವಿಡಿಯೋ ಎಲ್ಲ, ಕ್ಲಿಯರ್ ಇಲ್ಲ ಅಂತ ಅನಿಸುತ್ತೆ ನನಗೆ. ಹಾಗೆಯೇ ಇಲ್ಲಿ ಒಂದು TV setting table ಎಲ್ಲ ಇವಾಗ ರೆಡಿ ಮಾಡ್ಕೊಂಡಿದ್ದಾರೆ ಇಲ್ಲಿ. ಅಂದರೆ ನಮ್ಮ ಅತ್ತಿಗೆ ಅಣ್ಣ ಎಲ್ಲ ಹೇಳೋ ಪ್ರಕಾರ ಎಲ್ಲ ಒಮ್ಮೆಗೆ ಮಾಡ್ಕೊಳ್ಳೋದು ಬೇಡ, ಒಂದೊಂದಾಗೆ ಸೆಟ್ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ಇಲ್ಲಿ ಮುಂದ್ಗಡೆ ಬಂದ ತಕ್ಷಣ ನಮಗೆ ಡೈನಿಂಗ್ ಹಾಲ್ ಸಿಗುತ್ತೆ. ಡೈನಿಂಗ್ ಹಾಲ್ ಎದುರುಗಡೆನೆ ದೇವರ ಮನೆ ಇರುವಂಥದ್ದು.
ಕರೆಂಟ್ ಇಲ್ಲಲ್ಲ, ಹಾಗಾಗಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಹಾಗೆಯೇ ಇದೊಂದು ರೂಮು ತುಂಬ ವಿಶಾಲವಾಗಿದೆ ರೂಮು. ಹಾಗೆಯೇ ಇಲ್ಲಿ ಒಳಗಡೆ ನೀವು ನೋಡ್ಬೋದು ಹಳೆಯ ಟ್ರಂಕ್ಗಳು, ಹಳೆಯ ಮರದ ಪೆಟ್ಟಿಗೆಗಳು ಎಲ್ಲ ಇದ್ದಾವೆ ಇವರ ಮನೆಯಲ್ಲಿ. ಇನ್ನೂ ಹಳೆ ಹಳೆಯ ಸಾಮಾನುಗಳು ತುಂಬ ಇದ್ದಾವೆ ಇವರ ಮನೆಯಲ್ಲಿ. ಅದು ಎಲ್ಲ ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನನಗೆ ಅತ್ತೆ. ಹಾಗೆಯೇ ಇಲ್ಲಿ ಇನ್ನೊಂದು ರೂಮು, ಆ ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಎಲ್ಲ ಸೆಟ್ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಇಲ್ಲಿ ನೋಡಿ ಡೈನಿಂಗ್ ಹಾಲ್ ದಾಟಿದ ಮೇಲೆ ಓಪನ್ ಕಿಚನ್ ಇದು. ಎಲ್ಲ ಹೆಣ್ಣು ಮಕ್ಕಳಿಗೆ ತುಂಬ ಇಷ್ಟವಾಗಿರುವಂಥ ಜಾಗ ಅಂತಲೇ ಹೇಳ್ಬೋದು. ಅವರು ಹೇಳಿದರು ಅತ್ತಿಗೆ ಇನ್ನೂ ಎಲ್ಲ ಒಂದೊಂದಾಗಿಯೇ ಸೆಟ್ ಮಾಡ್ಕೊಳ್ತೀವಿ, ಇನ್ನೂ ಏನು ಸೆಟ್ ಮಾಡ್ಕೊಂಡಿಲ್ಲ ಅಂತ. ಹಾಗೆ ಮತ್ತು ಇಲ್ಲಿ ಕಿಚನ್ಗೆ ಅಟ್ಯಾಚ್ ಆಗಿ ಒಂದು ಸ್ಟೋರ್ ರೂಮು, ಇದು ಮುಖ್ಯವಾಗಿ ಬೇಕೇ ಬೇಕು ಅಲ್ವಾ. ಹಾಗೆಯೇ ಅಲ್ಲಿಂದ ಮತ್ತೆ ಹೊರಗಡೆ ಬಂದ ತಕ್ಷಣ ಇಲ್ಲಿ ಒಂದು ಎಕ್ಸ್ಟ್ರಾ ಒಲೆ ಇಡಲಿಕ್ಕೆ ಒಂದು ಅಡುಗೆ ರೂಮ್ ಅಂತ ಹೇಳ್ಬೋದು ಇಲ್ಲಿ ಮಾಡ್ಕೊಂಡಿದ್ದಾರೆ. ಇವರು ಒಲೆ ಬಂದು ಸ್ವಲ್ಪ ವಿಭಿನ್ನವಾಗಿದೆ, ಅಸ್ತ್ರ ಒಲೆ ಅಂತ ಹೇಳ್ತಾರೆ. ಅಸ್ತ್ರ ಒಲೆಯಲ್ಲಿ ಕೂಡ ಒಂದು 2-3 ಥರದಲ್ಲಿ ಕೆಲವರು ಮಾಡ್ತಾರೆ. ಇವರು ಮಾಡಿರುವಂಥದ್ದು ಅಸ್ತ್ರ ಒಲೆ ನೋಡಿ, ಇಲ್ಲಿ ಸೌದೆ ಹಾಕಿ ಎಲ್ಲ ಬೆಂಕಿ ಎಲ್ಲ ಹಾಕುವಂಥದ್ದು. ಹಾಗೆಯೇ ಅಲ್ಲಿ ಮುಂದ್ಗಡೆ ಒಲೆ ಇದೆ, ಅದು ಕರೆಂಟ್ ಇಲ್ಲದೆ ಇರೋದ್ ಕಾರಣ ಅಲ್ಲಿ ಕಾಣಿಸ್ತಾ ಇಲ್ಲ ಸರಿಯಾಗಿ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಒಂದು ಒಲೆ ಇದೆ. ಹಾಗೆಯೇ ಅದ್ರ ಪಕ್ಕದಲ್ಲಿ ಅಟ್ಯಾಚ್ ಆಗಿ ಏನು ಮಾಡಿದ್ದಾರೆ, ನೀರು ಕಾಯಿಸ್ಲಿಕ್ಕೆ ಕೂಡ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ನೋಡಿ. ಇದ್ರ ಒಳಗಡೆ ನೀರು ಕಾಯಿಸ್ಲಿಕ್ಕೆ ಪಾತ್ರೆ ಏನಿದೆ ಅದನ್ನು ಇಟ್ಬಿಟ್ಟು ಫುಲ್ ಕವರ್ ಮಾಡೋದಂತೆ. ಹಾಗೆಯೇ ಇಲ್ಲಿ ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಅದು ನಾವು ಏನಾದರೂ ಸೌದೆ ಆಮೇಲೆ ಕಾಯಿ ಸಿಪ್ಪೆ ಎಲ್ಲ ಹಾಕಿ ಸ್ವಲ್ಪ ಬೆಂಕಿ ಹೊತ್ತಿಸಿದ್ರೆ ಅದು 24 ಅವರ್ಸ್ ನೀರು ಕಾಯ್ತಾ ಇರುತ್ತೆ ಅಂತೆ. ಹಾಗೆಯೇ ಹೊಗೆ ಎಲ್ಲ ಮೇಲೆ ಹೋಗ್ಲಿಕ್ಕೆ ಪೈಪ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಜೊತೆಗೆ ಇಲ್ಲಿ ಒಟ್ಟಿಗೆ ಒಂದು ಬಾತ್ರೂಮ್ ಕೂಡ ಇದೆ. ಹಾಗೆಯೇ ಆ ಬಿಸಿ ನೀರು ಏನಿದೆ ಈ ಬಾತ್ರೂಮ್ಗೂ ಹಾಗೆಯೇ ಒಂದು ರೂಮಲ್ಲಿ ಒಂದು ಟಾಯ್ಲೆಟ್ ಬಾತ್ರೂಮ್ ಇದೆಯಲ್ಲ ಅಲ್ಲಿಗೆ ಕೂಡ ಯಾವಾಗಂದ್ರೆ ಆವಾಗ ಬಿಸಿ ನೀರು ಬರ್ತಾ ಇರುತ್ತಂತೆ. ಹಾಗಾಗಿ ಎಲ್ಲ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟು ಇದೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇದೆಲ್ಲ ತಲೆ ಓಡಿಸಿದ್ದು ನಮ್ಮ ದೊಡ್ಡಣ್ಣ ಅಂತಲೇ ಹೇಳ್ಬೋದು. ಹಾಗೆಯೇ ಚಿಂಟು ಮತ್ತು ಯುವಾನು ಸ್ವಲ್ಪ ಫೈಟು, ಸ್ವಲ್ಪ ಆಟ, ಸ್ವಲ್ಪ ಮಾತು, ಸ್ವಲ್ಪ ಏನು ಆಡುದಂತೆ ಕುಣಿದಂತೆ ಹೀಗೆ ಮಾಡ್ತಾಯಿದ್ರು. ಅವರನ್ನು ಕೂಡ ಸಂಭಾಳಿಸ್ಕೊಂಡು ಜೊತೆಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಈ ಡೋರಿಂದ ಇದು ಮನೆ ಹಿಂಬಾಗಿಲು ಅಂತ ಹೇಳ್ಬೋದು. ಇಲ್ಲಿಂದ ಹೊರಗಡೆ ಹೋದರೆ ಏನಿಲ್ಲ, ಖಾಲಿ ಇದೆ, ಆ ಕಡೆ ಅಂಗಳ ಸಿಗುತ್ತೆ. ಹಾಗೆ ಅಲ್ಲಿಂದ ಮತ್ತೆ ಟರ್ನ್ ಅದೇ ಅಲ್ಲಿ ಅಟ್ಯಾಚ್ ಟಾಯ್ಲೆಟ್ ಕೂಡ ಇದೆ ಇನ್ನೊಂದು. ಹಾಗೆಯೇ ಇವರು ನೀವು ನೋಡ್ತಾ ಇರ್ಬೋದು ಅಲ್ಲಿ ಕೂತ್ಕೊಂಡಿದ್ದಾರಲ್ಲ, ಅವರು ನಮ್ಮ ಅತ್ತಿಗೆನ ಸೋದ್ರ ಮಾವ, ಅವರು ಅಮ್ಮ ಮತ್ತೆ ಸೋದ್ರ ಮಾವ ಎಲ್ಲ ಜೊತೆಗೆ ಇರುವಂಥದ್ದು. ಹಾಗೆಯೇ ಇವರ ಕಿಚನ್ ತುಂಬ ಇಷ್ಟ ಆಯಿತು ನಮಗೆ. ಅಂದರೆ ಇವಾಗ ನಮಗೆ ಖಾಲಿ ಖಾಲಿ ಕಾಣಿಸ್ತಾ ಇರ್ಬೋದು, ಅಂದರೆ ಹೊಸ ಮನೆ ಅಲ್ವಾ, ಹಾಗಾಗಿ ಅವರು ಇನ್ನು ಒಂದೊಂದೇ ಪ್ಲ್ಯಾನ್ ಮಾಡ್ಕೊಂಡು ನಾವು ಎಲ್ಲೆಲ್ಲಿ ಸೆಲ್ಫ್ ಬೇಕು, ಆಮೇಲೆ ಏನು ಇಡುವಂತಹ ರ್ಯಾಕ್ಸ್ಗಳು ಏನಾದರೂ ಬೇಕಾದರೆ, ಹಾಗೆಯೇ ಗಾಡ್ರೇಜ್ ವ್ಯವಸ್ಥೆ ಏನು ಒಳಗಡೆ ಅಟ್ಯಾಚ್ ಮಾಡ್ಕೊಂಡಿಲ್ಲ ಅವ್ರು, ಇನ್ನು ಮುಂದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಮಾಡ್ಕೊಳ್ತೀವಿ ಅಂತ ಹೇಳಿದರು. ಹಾಗೆಯೇ ಸಿಟೌಟ್ ನೀವು ನೋಡ್ತಾ ಇರ್ಬೋದು, ಫುಲ್ ಖಾಲಿ ಅಂತ ಅನಿಸ್ಬೋದು ನಮಗೆ. ಸಿಂಪಲ್ ಆಗಿ ತುಂಬಾನೇ ಚೆನ್ನಾಗಿದೆ ಓಪನ್ ಇರೋದ್ರಿಂದ. ಹಾಗೆಯೇ ಇಲ್ಲಿ ಸಿಟೌಟಲ್ಲಿರುವಂಥ ಎರಡು ಗಂಬಗಳು ಏನಿದೆ ಅದನ್ನು ನಾನು ನಿಮಗೆ ಯಾವಾಗಿಂದ ತೋರಿಸ್ಬೇಕು ಅಂತ ಕಾಯ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಗಂಬ, ಹಾಗೆಯೇ ಅದರಲ್ಲಿ ಇರುವಂತಹ ಡಿಸೈನ್, ಅದಕ್ಕೆ ಯೂಸ್ ಮಾಡಿರುವಂತಹ ಟೈಲ್ಸ್ ಆಗಿರ್ಬೋದು ಹೇಗಿದೆ ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಎಲ್ಲರೂ ತಿಳಿಸ್ಬೇಕು. ನಮ್ಮ ಅತ್ತಿಗೆ ಕೂಡ ಹಾಗೆ ಹೇಳಿದರು, ನಿಮ್ಮ ವ್ಯೂವರ್ಸ್ ಹತ್ರ ನಮ್ಮ ಗಂಬದ ಬಗ್ಗೆ, ಸಿಟೌಟಲ್ಲಿರುವ ಗಂಬದಲ್ಲಿ ಡಿಸೈನ್ ಮಾಡಿರೋದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೇಳಿ, ನನಗೂ ಗೊತ್ತಾಗುತ್ತಲ್ವ, ಖುಷಿಯಾಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಕೇಳ್ತಾ ಇದ್ದೀನಿ. ಇನ್ನು ವಿಡಿಯೋ ಎಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ ಅತ್ತಿಗೆ ಬಿಸಿ ಬಿಸಿ ಟೀ ಮಾಡಿಬಿಟ್ಟು ಇಲ್ಲಿ ನಮ್ಮನ್ನ ಒಳಗಡೆ ಕರೆದ್ರು. ಅಂದರೆ ನಾವೆಲ್ಲರೂ ಒಟ್ಟಿಗೆ ಬಂದಿದ್ದು ಮನೆಯಿಂದ. ಹಾಗಾಗಿ ಬರೋಷ್ಟೊತ್ತಿಗೆ ಹಾಲಡಿಯಲ್ಲಿ ಒಂದು ಗುರು ಕ್ಯಾಂಟೀನ್ ಅಂತ ಇದೆ, ಅಲ್ಲಿ ಬೆಣ್ಣೆ ಮಸಾಲೆ ದೋಸೆಗೆ ತುಂಬಾ ಫೇಮಸ್. ಅಲ್ಲಿ ರವೆ ವಡೆ ಕೂಡ ಮಾಡ್ತಾರೆ. ಹಾಗೆಯೇ ಅತ್ತಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ರವೆ ವಡೆ ಕೂಡ ತಂದರು. ಹಾಗೆಯೇ ಇಲ್ಲಿ ಆ ಕಡೆ ಓಡಿದ್ದು ನಮ್ಮ ಅತ್ತಿಗೆಯವರ ಅಮ್ಮ, ಅಂದರೆ ಅತ್ತೆ. ಹಾಗೆ ಅವರು ಹಾಲು ಕೊಡ್ಲಿಕ್ಕೆ ಅಂತ ಹೇಳಿ ಡೈರಿಗೆ ಹೋಗಿದ್ರು, ಅವರು ಬಂದರು. ಆಮೇಲೆ ಏನೋ ಕೈಲಿ ಐಟಮ್ಸ್ ಇತ್ತು ಅಂತ ಹೇಳ್ಬಿಟ್ಟು ಆ ಕಡೆ ಹಿಂದ್ಗಡೆ ಎಲ್ಲ ಓಡೋಗ್ಬಿಟ್ರು ಅವರು. ನನಗೆ ವಿಡಿಯೋ ಸರಿಯಾಗಿ ಮಾಡ್ಕೊಳಕ್ಕಾಗಲಿಲ್ಲ. ಅದೆಲ್ಲ ಆದಮೇಲೆ ನಾವು ದೊಡ್ಡಣ್ಣಂಗೆ ವೆಯ್ಟ್ ಮಾಡ್ತಾ ಇದ್ವಿ. ಅವನು ಬಂದಾದಮೇಲೆ ಇಲ್ಲಿ ನಮ್ಮ ಮನೆಯವ್ರಿಗೆ ಮತ್ತೆ ಒಂದ್ಸಲ ಎಲ್ಲ ಕರ್ಕೊಂಡೋಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾನೆ. ಇದೆಲ್ಲ ನಮ್ಗೆ ಆವಾಗ ಎಲ್ಲ ಕ್ಲಿಯರಾಗಿ ಕೇಳ್ಕೊಳಕ್ಕಾಗಲಿಲ್ಲ. ನಾವು ಸುಮ್ಮನೆ ಒಂದ್ಸಲ ಮನೆ ನೋಡ್ಕೊಂಡ್ವಿ ಅಷ್ಟೇ. ಅಲ್ಲಿ ತೋರಿಸಿದ್ದು ಫಸ್ಟ್ ಅವನು ಬಾಗಿಲೆಲ್ಲ ತೋರಿಸಿದ್ದ. ಇದು ತುಂಬ ಕಡಿಮೆ ಎಲ್ಲ ಆಯಿತು ನಮಗೆ. ಅಂದರೆ ಒಂದು ಡೋರ್ಗೆ 4,000 ಚಿಲ್ಲರೆ ಅಷ್ಟೇ ಏನೋ ಆಗಿದ್ದಂತೆ ಅವರಿಗೆ. ರೆಡಿಮೇಡ್ ಅದು, ಆರ್ಡ್ರ್ ಕೊಟ್ಟರೆ ಆಯಿತು, ಅವರು ರೆಡಿ ಮಾಡಿ ತಂದು ಹಾಗೆ ಫಿಟ್ ಮಾಡಿ ಕೊಟ್ಟು ಹೋಗ್ತಾರೆ. ಹಾಗೆಯೇ ಟಾಯ್ಲೆಟ್ ಒಳಗಡೆ ಯಾವುದೆಲ್ಲ ಯಾವ ಥರ ವ್ಯವಸ್ಥೆ ಮಾಡ್ಕೊಂಡಿರುವಂಥದ್ದು, ಹೀಗೆಲ್ಲ ಎಲ್ಲ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ. ಆಮೇಲೆ ಎಲ್ಲ ನಮ್ಮ ಮನೆಯವರಿಗೆ ಕ್ಲಿಯರಾಗಿ ಅರ್ಥ ಆಯಿತು. ಇದೆಲ್ಲ ಆದಮೇಲೆ ಅಷ್ಟೋ ತನಕ ತುಂಬಾ ಗಾಳಿ ಮಳೆ ಬರ್ತಾ ಇತ್ತು. ಇನ್ನೇನು ನಾವು ಹೋಗೋದು ಹೋಗೋದು ಅಂತ ತುಂಬ ವೆಯ್ಟ್ ಮಾಡಿ ಮಾಡಿ ಮತ್ತೆ ಇವಾಗ ಹೊರಟ್ವಿ. ಅಷ್ಟೊತ್ತಿಗೆ ನಾವು ಹೊರಟಿದ ತಕ್ಷಣ ಇಲ್ಲಿ ಯುವಾನ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಅತ್ತಿಗೆ ಅಣ್ಣ ಎಲ್ಲ ಇವತ್ತು ನಾವಿಲ್ಲೇ ಉಳಿತೀವಿ, ನಾಳೆ ಬರ್ತೀವಿ ಶಂಕರನಾರಾಯಣಕ್ಕೆ ಅಂತ ಹೇಳಿದರು. ಹಾಗೆ ನಾವು ಹೊರಟ್ವಿ. ಇಲ್ಲಿ ಯುವಾನು ಅಳ್ತಾ ಇದ್ದಾನೆ. <laughs> ನನಗೂ ಚಿಂಟು ಮತ್ತು ಯುವಾನು ಅಷ್ಟೋ ತನಕ ಫೈಟ್ ಮಾಡ್ಕೊಳ್ತಾನೆ ಇದ್ರು. ಆವಾಗ ಇಬ್ಬರಿಗೂ ಬೇಜಾರಾಯಿತು ಹೊರಟ ತಕ್ಷಣ. ಹಾಗೆ ಇನ್ನು ಸರಿ ಅಂತ ಹೇಳ್ಬಿಟ್ಟು ನಾವು ಹೊರಟ್ವಿ ಇಲ್ಲಿಂದ. ಇನ್ನು ನಾವು ಸಿಟಿಯವರೇ ಆದರೂ ಕೂಡ ಇವರ ಮನೆ ಬಂದು ಸ್ವಲ್ಪ ಫಾರೆಸ್ಟ್ ಪ್ಲೇಸ್ ಒಳಗಡೆ ಇರೋದ್ರಿಂದ ಇಲ್ಲಿ ಕೂಡ ನೆಟ್ವರ್ಕ್ ಪ್ರಾಬ್ಲಮ್ ಸ್ವಲ್ಪ ಇದೆ. ಹಾಗೆಯೇ ಹಿಂದಿನ ದಿನ ಸ್ವಲ್ಪ ಗಾಳಿ ಮಳೆ ಎಲ್ಲ ಜೋರಾಗೇ ಇತ್ತು. ಆ ಒಂದು ಎಫೆಕ್ಟಿಗೆ ಇವರ ಮನೆ ಹತ್ರ ಒಂದು ಕಂಟಿನ್ಯೂ ಆಗಿ ಒಂದು 12 ಕರೆಂಟ್ ಕಂಬಗಳು ಬಿದ್ದು ಕರೆಂಟೇ ಇಲ್ದಿರೋಂಗಾಗಿತ್ತು. ಇನ್ನೂ ಒಂದು ವಾರ ಕರೆಂಟ್ ಇಲ್ವಂತೆ ಅಂತೆಲ್ಲ ಮಾತಾಡ್ಕೊಳ್ತಾ ಇದ್ರು. ಹಾಗೆಯೇ ಅದೆಲ್ಲ ಅದ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡು ನಾವು ಇನ್ನು ಹೊರಟ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಫಾರೆಸ್ಟ್ ಪ್ಲೇಸ್ ಇಲ್ಲಿ. ಇವತ್ತಿನ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಅಮ್ಮ ಕೂಡ ಕಾಲ್ ಮಾಡಿದ್ರು, ಚಿನ್ನುಗೆ ಸ್ವಲ್ಪ ಜ್ವರ ಬಂದಿದೆ, ಚಳಿ ಅಂತ ಹೇಳ್ತಾ ಇದ್ದಾನೆ, ನೀವು ಬೇಗ ಬನ್ನಿ ಅಂತ ಹೇಳಿಬಿಟ್ಟು. ಹಾಗೆ ಇನ್ನು ಲೇಟ್ ಮಾಡೋದು ಬೇಡ, ಎಲ್ಲೂ ನಿಲ್ಲೋದು ಬೇಡ ಅಂತ ಹೇಳಿಬಿಟ್ಟು ನಾವು ಸೀದಾ ಹೋಗ್ತಾ ಇದ್ದೀವಿ ಮನೆ ಕಡೆ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye bye, take care.